I P L ನೋಡ್ತೀಯಲ್ಲ ಅಲ್ಲೇ ದೋಸ್ತ ನೀನು?
ನೋಡ್ತೇನೆ, ಒಂದು ಬೀಳಂಗ್ ನೋಡ್ತೇನೆ.
ನಮ್ ವಿರಾಟ್ ಹೆಂಗ ಆಡ್ತಾನ್ಲೇ?
ನಮ್ ಕೊಹ್ಲಿ is best.
ಲೇ, ನಮ್ Virat is the king king ಲೇ ಅವ ನಮ್ ವಿರಾಟ್.
ಲೇ ನಮ್ ಕೊಹ್ಲಿ ಆಡ್ತಾನ ಲೇ.
ಲೇ, ನಮ್ ವಿರಾಟ್ ಆಡ್ತಾನ್ಲೇ.
ಲೇ ನಮ್ ಕೊಹ್ಲಿ ಆಡ್ತಾನ ಲೇ.
ಲೇ, ನಮ್ ವಿರಾಟ್ ಆಡ್ತಾನ್ಲೇ. ನಮ್ ವಿರಾಟ್ ಆಡ್ತಾನ್ಲೇ. ಲೇ, ನಮ್ ವಿರಾಟ್ ಆಡ್ತಾನ್ಲೇ.
ಕೊಹ್ಲಿ ಆಡ್ತಾನ ಲೇ.
ನಮ್ ವಿರಾಟ್ ಆಡ್ತಾನ್ಲೇ. ಲೇ, ನಮ್ ವಿರಾಟ್ ಆಡ್ತಾನ್ಲೇ.
ಆತ್ ಬಾ, ನಿಂದಕೈತೆ ನಂದಕೈತೆ ನೋಡು ಬಿಡು ಬಾ.
ಹಾ, ನೋಡೇ ಬಿಡು ಬಾ.
ಏ ಮಗ, ನೀವು ಸಿಕ್ಸ್ ಹೊಡಿಬೇಕ. ಅದಕ್ಕೆ ಹೇಳ, ನಿಮ್ಮ ಅಪ್ಪಗ ಇವತ್ತ ನೀವು ಹೊಲ್ದಾಗ ಕೆಲಸ ಮಾಡುದು ನಿನಗ ಬಿಡ್ಸ್ಕೊಂಡ್ ಬಂದೆ ನಾನು. ನಿಮ್ಮ ಅಪ್ಪ ನಿಂಗೆ ಎದಕ್ ಬಿಟ್ಟನ ಹೇಳ? ನೈಂಟಿ ಪೆಟ್ ಕೊಡ್ಸನ ಇವತ್ ನಿಮ್ಮ ಅಪ್ಪಗ. ಒಟ್ಟ ನೀವು ಸಿಕ್ಸ್ ಹೊಡಿಬೇಕು ನೋಡಪ್ಪ.
ಆತ್ತಮ್ಮ, ಸಿಕ್ಸ್ ಹೊಡೆದ ಬಿಡ್ತೀನಿ.
ಒಂದ್ ಇವತ್ತು ಅವ್ರದ್ರ ಆಗ್ಬೇಕಿಲ್ಲ ನಮ್ದರ ಆಗ್ಬೇಕು. ಒಟ್ಟ ನೀ ಸಿಕ್ಸ್ ಹೊಡಿಬೇಕು ಇವತ್ತ.
ಆತ್ತಮ್ಮ, ಸಿಕ್ಸ್ ಹೊಡೆದ ಬಿಡು.
ಲೇ ರಿಜಾ, ನೀ ಸಿಕ್ಸ್ ಹೊಡಿಬೇಕು ನೋಡ್ಲೆ ಇವತ್ತ.
ಆತೋಲೆ ಮಗ, ಸಿಕ್ಸ್ ಹೊಡಿತೀನಿ.
ಮತ್ತ ನೀ ಸಿಕ್ಸ್ ಹೊಡಿ ಸಂಬಂಧ ನಾ ನಿಮ್ ಟೀಚರ್ಗೆ ಹೇಳಿ ಕರ್ಕೊಂಬಂದೆ ನಿನಗ.
ಆತೋಲೆ ಮಗ, ಹೊಡೆದ ಬಿಡು ಬಾ ಸಿಕ್ಸ್.
ಬಾ, ಇವತ್ತ ಅವ್ರದರ ಅಲ್ಲಿ ನಮ್ದರ ಅಲ್ಲಿ ನೋಡೇ ಬಿಡು ಬಾ.
ಬಾ ಮಗ.
ಲೇ ಮಗ, ನಾ ಇವತ್ ಯಾರ್ ಕರ್ಕೊಂಡ್ ಬಂದೆ ಗೊತ್ತೈತಿಲ್ಲ ನಿನಗ? ಹೊಲ್ದವ್ ಕೆಲಸ ಮಾಡೋಂಗ್ ಬಿಡಿಸಿ ಕರ್ಕೊಂಡ್ ಬಂದೆ ನಾ ಇವತ್ತ.
ನಾ ಯಾರು ಕರ್ಕೊಂಬಂದೆ ಗೊತ್ತೈತಿ ನಾ ನಿನಗ?
ಯಾರ್ ಕರ್ಕೊಂಡ್ ಬಂದಿ?
ಸಾಲಿ ಹೋಗೋ ಹುಡುಗನ್ ಕರ್ಕೊಂಬಂದೇನ್ಲೇ.
ಲೇ ಲೇ ಮಗ, ಇವ ನಿಮ್ ತಮ್ಮ ಹೌದಲ್ಲಿ?
ಲೇ ಹೌದ್ ನೋಡೆ, ನಮ್ ತಮ್ಮನ ಇವತ್ತು ಸಾಲಿ ಬಿಟ್ಟು ಕರ್ಕೊಂಡ್ ಬಂದಿಲ್ಲ.
ಲೇ, ನೀವ್ ಹೊಲ್ದಂಗ್ ಕೆಲಸ ಮಾಡೋನ್ ಬಿಟ್ ಕರ್ಕೊಂಬಂದಿ ಅಲ್ಲಿ.
ಲೇ ಅವ್ರ ಅಪ್ಪಗೆ ಇವತ್ ನಾನು ನೈಂಟಿ ಪೆಟ್ ಕೊಡ್ಸಿನ ಲೇ, ಅದಕ್ಕ ಅವ್ರ ಅಪ್ಪ ಕಳ್ಸ್ಯಾನ ನನ್ ಕೊಟ್ಟಾಗ.
ಲೇ, ನಾ ಇವ್ರ ಟೀಚರ್ ಹೇಳಿ ಕರ್ಕೊಂಬಂದೇನ್ಲೇ.
ಆತ್ತೋಲೆ, ಇವತ್ ನಿಂದಕೈತೆ ನಂದಕೈತೆ ಟಾಸ್ ದೂರ ಬಿಡುನ್ ಬಾ. ಆಯ್ತು, ನನ್ ಕಡೆ ಐತ್ ನೋಡ್ರಿ.
ಇಲ್ಲ ಅಂತ ಹೇಳಾಕತ್ತೀನಿಲ್ಲ.
ಏ ನನ್ ಕಡೆ ಐತ್. ಏ ಮಗ, ಇದೇನ್ ಲೆಪ್ಪ ಗೋಟಿ ಬಿತ್ತಲ್ಲ?
ಲೇ ಮಗ, ವಾಪಸ್ ತೂರ್ ಬಿಡ್ಲೇಪ್ಪ ಅದನ್ನ.
ಲೇ ಆಗುದಿಲ್ಲ ಇವತ್ ನಂದ ಆಗ್ಬೇಕ್ ಬ್ಯಾಟಿಂಗ್.
ಮಗ, ನಂಗೊಬ್ಬ I P L ಒಳಗ ಹಂಪರ್ ಪರಿಚಯ ಅದನ, ಅವ್ನ್ ಕರ್ಕೊಂಡ್ ಬರ್ತೀನಿ.
ಮಗ ಕರ್ಕೊಂಬರ್ ಹೋಗ.
ತಮ್ಮ, ನಮ್ ಕಡೆ ಹಂಪರ್ ಇಲ್ಲ, ನಿನ್ ಬಗ್ಗೆ ಬಾಳ್ ಕೇಳಿನಿ, ಬರ್ತೀನ.
ಹಾ, ನನ್ಗ ಹಂಪರ್ಕಿ ಬರಂಗಿಲ್ಲ, ಇವ್ರ ಮುಂದ್ ಹಂಗ ಹೋಗಿತಿರ್ತೀನಿ ನಾನು. ಶಾಲೆ ಮೂಲಿ ಬಿಟ್ಟು ಸುಮ್ಮನೆ ಕುಂತೀನಿ ಇಲ್ಲಿ.
ನಾನ್ ಏನ್ ಯೋಚನೆ ಮಾಡತ್ತಿಲೆ? ಬರ್ತೀವಲ್ಲೇ, ಏನ್ ಯೋಚನೆ ಮಾಡತ್ತಿಲೆ?
ಏನಿಲ್ಲೋಪ್ಪ, ನಾ ಹಂಗ ಯೋಚನೆ ಮಾಡತ್ತಿದ್ನ್ಯಾ, ಬಾ ಹೋಗುಂ ಬಾ.
ಅಂಪರ್ ಕರ್ಕೊಂಡ್ ಬಂದಿ ನೋಡಿ ಮಗ.
ನಿಮ್ ಸಮಸ್ಯೆ ಏನು?
ಏನಿಲ್ರಿ ಅಂಪರ, ಇದು ಟಾಸ್ ತುರಿದಿಗ ಗೋಟಿ ಹಾಕುಂತೈತಿ, ಅದಕ್ ಪರಿಹಾರ ನೀವೇ ಹೇಳ್ಬಿಡ್ರಿ ಈಗ.
ಆತಪ್ಪ, ಇನ್ನೊಂದ್ ತೋರುನು.
ರಾಣಿ ರಾಣಿ ಹಾ ರಾಣಿ ಐತ್ ನೋಡ್ರಿ, ನಂದ ನೋಡ್ರಿ ಬ್ಯಾಟಿಂಗ್ ಅಂಪರ್.
ರಾಜ ರಾಜ ರಾಜ.
ಆತಪ್ಪ, ನಿಂದ ನೋಡ್ ಬ್ಯಾಟಿಂಗ್.
ನೋಡಪ್ಪ ಗಿಪ್ಪಿ ಕರೆಕ್ಟ್ ಆಡ್ಬೇಕು. ನಮ್ ಕಡೆ ಸಿಕ್ಸ್ ಹೊಡಿದಂದ್ರ ಹೊಡಿದ, ಬಾಲ್ ಗೀಲ್ ಬಂದ್ರ ಹಿಡ್ಯಾಕ್ ಹೋಗ್ಬಿಡ್ದೆ. ಹಿಡಿದ್ ಗಿಡಿದಿ ನೋಡ್ಲಿ, ಬಂದೂಕ್ ತಗದ ಎಂಟನೇ ಪಟಾಕ್ಷಿ ತಂದ ನಿನ್ನ ಮುಕ್ಕಳಾಗ ಏರ್ಸಿ ಡಿಚ್ಚಕ್ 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 ಅಂತ ನೋಡ.
ಆತಪ್ಪ.
ನಿನಗ ಅಷ್ಟ ಅಲ್ಲ, ಇಟ್ರು ಯಾರ ಇದ್ರು ನೋಡ್ಲಿ, ಯಾರ ನನ್ನ ಬಾಲ್ ಬಂದಿದ್ದ ಯಾರು ಹಿಡಿದ್ರಿ ಬಂದೂಕ್ ತಗೊಂಡ್ ಮುಕ್ಕಳಾಗ ಹಂಗ ಡಿಚಿಕ್ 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 ಅನ್ಸ್ತ ನೋಡ, ಹುಷಾರಿರಿ. ಏ ಆಗ್ಲಿ, ಲಗು ಲಗು ಬಾಲ್ ಎಷ್ಟೊತ್ ಮಾಡಕತ್ತಿ ನೀನ?
ಹಾಕ್ತಾ ನೋಳೆ ಬಾಲ್.
ಬೇಡ.
ಕರೆಕ್ಟ್ ಹಾಕ, ಕರೆಕ್ಟ್ ಬಾಲಿಂಗ್ ಕರೆಕ್ಟ್ ಹಾಕ.
ಔಟ್. ಆ ಡಿಜಿಕ್ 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 ಔಟ್.
ಲೇ ನೀ ನಮ್ ಕಡೆ ಏನ್ ಲೇಪ, ಅಲ್ಲೇ ಪುಲೆ ತಿಂದ ನಾ ಏನಂದಿ, ಔಟ್ ಆಗಿಲ್ಲ ನೋಡದ, ಬೋರ್ಡ್ ಬರ್ದಿಲ್ಲ ಅದ.
ನಾವು ಬ್ಯಾಟಿಂಗ್ ಆಡೋನ್ ಬೇಡ.
ಲೇ ಮತ್ತ ಔಟ್ ಆಗಿಲ್ಲ ಅದ.